ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎನ್ ನಾರಾಯಣಗೌಡರಿಗೆ, ಕರ್ನಾಟಕ ಭೀಷ್ಮ ನಾರಾಯಣಗೌಡರಿಗೆ.
ನಾನು ತಾಲೂಕು ಆಡಳಿತ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಯಾರ ಬಗ್ಗೆ ಮಾತಾಡಲಿ? ತಮಿಳರು, ತೆಲುಗರು, ಮಲಯಾಳಿಗಳು, ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು, ಯಾರೋ ನಾಡದ್ರೋಹಿಗಳಾಗಿದ್ರೆ ನಾನು ಮಾತು ಇನ್ನೊಂದಷ್ಟು ಮಾತಾಡ್ಬೋದಾಯಿತು. ಇಲ್ಲಿ ಯಾರ ವಿರುದ್ಧ ಮಾತಾಡಬೇಕು ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಕನ್ನಡಿಗರೇ ಕನ್ನಡದ ಧ್ವಜಸ್ತಂಭವನ್ನು ಕಿತ್ತು ಹಾಕೋದು, ಕನ್ನಡದ ಬಾವುಟವನ್ನು ಕಿತ್ತು ಹಾಕೋದು ರಾತ್ರೋರಾತ್ರಿ ಒಳ್ಳೆ ಯಾವ ಭಯೋತ್ಪಾದಕನ ಬಂಧಿಸೋ ತರ ಅವನು ಬಂಧಿಸಿ ಕರ್ಕೊಂಡೋಗಿ ತಾಲೂಕು ಅಧ್ಯಕ್ಷರನ್ನ ಅಲ್ಲೆಲ್ಲೋ ಇಟ್ಕೊಂಡು ಧ್ವಜಸ್ತಂಭ ಹಾನಿ ಮಾಡ್ತೀರಿ ಅಂದ್ರೆ ಏನ್ ಹೇಳ್ಬೇಕಪ್ಪ ಇದಕ್ಕೆ? ಏನ್ ಹೇಳ್ಬೇಕು? ಹಾ ಅಲ್ವಾ? ಏನಂತ ವರ್ಣಿಸ್ಬೇಕು ಇದನ್ನ? ಏನಂತ ಕರಿಬೇಕು? ತಾವು ಅರ್ಥ ಮಾಡ್ಕೊಳ್ಳಿ. ಅಪ್ಪಟ ಕನ್ನಡಿಗರು ಇರುವಂತ Koratagere ಯಲ್ಲಿ ಕನ್ನಡದ ಧ್ವಜಸ್ತಂಭವನ್ನು ಕಿತ್ತೆಸಿತಾರೆ ಅನ್ನೋದಾದ್ರೆ, ಒಡೆದು ಹಾಕ್ತಾರೆ ಅನ್ನೋದಾದ್ರೆ, ಯಾವುದೋ ಬೆಳಗಾವಿಯ ಗಡಿಯಲ್ಲೋ, ಇಲ್ಲ ತಮಿಳುನಾಡಿನ ಗಡಿಯಲ್ಲೋ, ಇಲ್ಲ ಮಹಾರಾಷ್ಟ್ರದ, ಇಲ್ಲ ಆಂಧ್ರದ ಗಡಿಯಲ್ಲೋ ಇಂಥ ಕೃತ್ಯ ಆಗಿದೆ ಅಂದ್ರೆ ಏನೋ ಹೇಳ್ಬೋದಾಗಿತ್ತು. ತುಮಕೂರು ಜಿಲ್ಲೆಯ Koratagere ಯ ಅಪ್ಪಟ ಕನ್ನಡಿಗರಿರುವಂತ ಈ ಜಾಗದಲ್ಲಿ ಕನ್ನಡ ಬಾವುಟಕ್ಕೆ ಕುತ್ತು ಬಂದ್ರೆ Koratagere ಎಲ್ಲ ಕನ್ನಡಿಗರಿಗೆ ಮಾಡಿದಂತ ಅವಮಾನ. ಆ ಧ್ವಜಸ್ತಂಭವನ್ನ ನೀವು ಹಾಕಿ ಅದು ಅದಕ್ಕೆ ಕೊಡಬೇಕಾದಂತ ಗೌರವವನ್ನ ಕನ್ನಡಿಗರಾಗಿ ಕೊಡಬೇಕು ಅನ್ನುವ ಎಚ್ಚರಿಕೆಯ ಮಾತು ನಂದು. ಕೊಡಬೇಕು.
ಕನ್ನಡಕ್ಕೆ ಗೌರವ ಕೊಡಲ್ಲ ಅಂದ್ರೆ ಅವ್ರು ಇದ್ರೇನು ಸತ್ರೇನು? ನನ್ನ ದೇಹ, ನನ್ನ ದೇಶ, ನನ್ನ ಭಾಷೆ, ನನ್ನ ನಾಡು ಅನ್ನುವ ದೇಹ ಅದು ಸುಡುಗಾಡು ಅಂತ ಒಬ್ಬ ಕವಿ ಹೇಳ್ತಾನೆ. ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗನಿಗೆ, ಕರ್ನಾಟಕದಲ್ಲಿರುವವನಿಗೆ ನನ್ನ ಭಾಷೆ ಕನ್ನಡ, ನನ್ನ ನಾಡು ಕನ್ನಡ, ನನ್ನ ಮಣ್ಣು ನಾವೇ. ಯಾರು ಬರಲ್ಲ, ಬಿಜೆಪಿಯವರು ಬರಲ್ಲ, ಕಾಂಗ್ರೆಸ್ನವರು ಬರಲ್ಲ, ಜೆ ಡಿ ಎಸ್ನವರು ಬರಲ್ಲ, ನಾವೇ ಮಾಡಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಮತ್ತೆ ಕರವೇಯನ್ನ ಕೆರಳಿಸುವಂತ, ನಮ್ಮ ಸಹನೆಯನ್ನ ಕೆರಳಿಸುವಂತ ಕೆಲಸ ಯಾರೂ ಮಾಡಬೇಡಿ. ನನಗೆ ಕನ್ನಡಿಗರ ಮೇಲೆ ಮಾತಾಡೋದು, ಅವ್ರನ್ನ ವಿರೋಧಿಸೋದು, ಅವ್ರ ವಿರುದ್ಧ ಪ್ರತಿಭಟಿಸೋದು ನನಗೆ ಆಗದೆ ಇರುವಂತ ಕೆಲಸ ಅದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಕನ್ನಡಿಗರೇ, Koratagere ಕನ್ನಡಿಗರು, ನಾವು ಬರೋದಲ್ಲ, ರಕ್ಷಣಾ ವೇದಿಕೆಯವರು ಬರೋದಲ್ಲ, ನೀವ್ಯಾರು ಪ್ರತಿಯೊಬ್ಬ ಕನ್ನಡಿಗರು ಹೇಳಬೇಕು, ಯಾರು ಇದನ್ನು ಸಹಿಸ್ಕೋಬಾರ್ದು. ಕನ್ನಡಿಗರು, Koratagere ಎಲ್ಲ ಕನ್ನಡಿಗರು ಇದನ್ನು ಖಂಡಿಸ್ಬೇಕು, ಖಂಡಿಸ್ಬೇಕು, ಈ ಪ್ರಕಟಣೆ ಪ್ರಕರಣವನ್ನ ಖಂಡಿಸ್ಬೇಕು. ಅದಕ್ಕೋಸ್ಕರ ಬಂಧುಗಳೇ, ನಾನು ಇವತ್ತು ಮೂರು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೇನೆ. ಆ ಸಂದರ್ಭದಲ್ಲಿ ಈ ವಿಚಾರವನ್ನ ಚರ್ಚೆ ಮಾಡ್ತೇನೆ ಚರ್ಚೆ ಮಾಡ್ತೇನೆ. ಅದಕ್ಕೋಸ್ಕರ ನಾನಿಲ್ಲಿ ಬಂದಂಥದ್ದು ತಕ್ಷಣ ಆ ಧ್ವಜಸ್ತಂಭದ ನಿರ್ಮಾಣ ಆಗಬೇಕು, ಧ್ವಜ ಆ ಕಂಬದಲ್ಲಿ ಹಾರಬೇಕು. ಕನ್ನಡದ ಅಪ್ಪಟ ಕನ್ನಡದ ಈ ತಾಲೂಕಲ್ಲಿ ಯಾವತ್ತೂ ಕನ್ನಡದ ಧ್ವಜಕ್ಕೆ ಕನ್ನಡಿಗರಿಗೆ ಕುತ್ತು ಬರಬಾರದು, ಕುತ್ತು ಬರಬಾರದು ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು.